ಹಾ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. Yes, ಇವತ್ತಿನ ಬಿಗ್ ಅಪ್ಡೇಟ್ ಬಂದೈತಿ. ಬಿಗ್ ಅಪ್ಡೇಟ್ ಅಂದ್ರ ಅದು ಇಂಡಿಯಾ ಟೀಮ್ ಬಗ್ಗೆ, ಅದು ಇಂಡಿಯಾ ಟೀಮ್ ಇಂದು ಬಿಗ್ ಟೂರ್ನಮೆಂಟ್ ಬಗ್ಗೆ ಒಂದು ಅಪ್ಡೇಟ್ ಬಂದೈತಿ. ಸೊ ಆ ಅಪ್ಡೇಟ್, ಇಂಡಿಯಾ ಟೀಮ್ ಟೂರ್ನಮೆಂಟ್ update ಏನ ತಿಳ್ಕೊಳಕ್ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಎಸ್, ನೀವು ತಮ್ನೆಲ್ಲ ನೋಡ್ದಂಗ ಕರೆಕ್ಟ್. ಯಾವ್ದಂದ್ರ ಅದು T20 World Cup 2026, ICC World Cup 2026ರದ್ದು schedule ಸ್ವಲ್ಪ ಲೀಕ್ ಆಗೈತಿ. ಆ ಲೀಕ್ ಆಗಿ ಶೆಡ್ಯೂಲ್ ಹೆಂಗ ಮತ್ತ ನಮ್ ಇಂಡಿಯಾ ಮ್ಯಾಚ್ ಯಾವಾಗ ಅದಾವ, ನಮ್ ಇಂಡಿಯಾ ಗ್ರೂಪ್ ನಾಗ ಯಾರ್ಯಾರು ಅದಾರು ಆತ ಈ ವಿಡಿಯೋ ಫುಲ್ ತಿಳ್ಕೊ ಅಂತ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. ಯಾ, ನಮ್ ಇಂಡಿಯಾ ಗ್ರೂಪ್ ನಾಗ ಯಾರ್ಯಾರು ಅಂದ್ರ ನಮ್ಮ ಇಂಡಿಯಾ ಗ್ರೂಪ್ ನಾಗ ಟೋಟಲ್ ನಾಲ್ಕ್ ಗ್ರೂಪ್ ಏನ್ ಆಗಂಗ್ ಕಾಣಿಸ್ತಾವ. ಅಂದ್ರೆ 20 ಟೀಮ್ ಏನದಾವ, 20 ಟೀಮ್ ನಾಗ ನಾಲ್ಕ್ ಗ್ರೂಪ್ ಆಗಂಗ್ ಕಾಣಿಸ್ತಾವ. ಅದ್ರೊಳಗ ನಮ್ ಇಂಡಿಯಾ ಟೀಮ್ ಗ್ರೂಪ್ ನಾಗ ಯಾರ್ಯಾರು ಅದಾರ ಫಸ್ಟ್ ನೋಡ್ಕೊತ ಹೋಗುನು. ಇಂಡಿಯಾ ಟೀಮ್ ಗ್ರೂಪ್ ನಾಗ ಇದು ನಮ್ ಇಂಡಿಯಾ ಟೀಮ್ ಐತಿ, ನೆಕ್ಸ್ಟ್ USA team ಐತಿ, ಮತ್ತ ಪಾಕ್ ಐತಿ, ನಮೀಬಿಯಾ, ನೆದರ್ಲ್ಯಾಂಡ್ಸ್. ಸೊ ಇವು ಐದು ಟೀಮ ಒಂದ್ ಗ್ರೂಪ್ ನಾಗ ಅದಾವು. ಅದು ನಮ್ ಇಂಡಿಯಾ ಗ್ರೂಪ್ ನಾಗ ಅದಾರ ಇವರೆಲ್ಲ. ನಮೀಬಿಯಾ, ನೆದರ್ಲ್ಯಾಂಡು, ಪಾಕ್, USA, ಇವ್ರ ನಾಲ್ಕು ಮಂದಿ ಐತಿ ನಮ್ ಗ್ರೂಪ್ ನಾಗ ಅದಾರ ಇಂಡಿಯಾ ಗ್ರೂಪ್ ನಾಗ. ಸೊ is easy ಅಂತ ಹೇಳ್ಕೊ. ಪಾಕಿಸ್ತಾನ ಬಿಟ್ಬಿಟ್ರೆ ಅವತ್ತನ ಆರಾಮ್ ಹೊಡಿತೀವಿ ನಾವು. ಆಮೇಲೆ ನಮೀಬಿಯಾ, ನೆದರ್ಲ್ಯಾಂಡ್ಸ್, USA ಯಾರು ನಮ್ಗೆ ಕಾಂಪಿಟೇಷನ್ ಎಲ್ಲ. So it is a easy group ಅಂತ ಹೇಳ್ಬೇಕು ನಮ್ ಇಂಡಿಯಾಕ್. ಇವ್ರೆ ನೋಡ್ರಿ, ಇವ್ರು ನಮ್ಮ ಸ್ಕೈ ಬಾಲ್ ಅದು ಆಡೋ ರೀತಿ ನೋಡ್ರಿ, ಇವ್ರು ಅದಕ್ಕೂ ಹತ್ತಂಗಿಲ್ಲ ನಮ್ಗ. ಅಂತ ಟೀಮ್ ಐತಿ ನಮ್ ಇಂಡಿಯಾ ಟೀಮ್ ಸದ್ಯಕ್ಕ. ಇದನ್ನೆಲ್ಲ ನೋಡ್ರು ICC ದವರು ಒಂದ್ ಸ್ವಲ್ಪ ಗೊತ್ತಾಕತಿ. ಅದಕ್ಕರ ಈಗೆಲ್ಲ ಹೇಳ್ತಾರ ಬಾಯ್ಕಟ್ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತ. ಅದು ಏಷ್ಯಾ ಕಪ್ ಹೆಂಗಾರ ಮಾಡಿ ಆಡ್ಸ್ಬೇಕಾದ್ರ ICC ಒಳಗ ಅವ್ರ ಕಡೆ ಅದು ಏನೋ ಪವರ್ ಇರ್ತೈತಿ ಕರೆ, ಅವ್ರು ಮಾಡೋರು ಇಂಡಿಯಾ ಪಾಕಿಸ್ತಾನ ಮತ್ತೆ ಒಂದೇ ಗ್ರೂಪ್ ಹಾಕ್ತಾರ, ಒಂದೇ ಮ್ಯಾಚ್ ಆಡಿಸ್ತಾರೋ. So to make money and TRP, yes, this is business ಅಂತ ಹೇಳ್ಬೇಕು. ICC ದವ್ರು ಬಂದ್ ಮಾಡಂದ್ರು ಮತ್ತೆ ಹಂಗೆ ಚಾಲೂ ಇಡ್ತಾರೋ, ಏನ್ ಮಾಡಕ್ ಬರಲ್ಲ. ಸೊ ಇನ್ನ ಗ್ರೂಪ್ ವೈಸ್ ನೋಡ್ಕೊತ ಹೋಗಿದ್ದಾದ್ರೆ ಇನ್ನ ಇಂಡಿಯಾ ಮ್ಯಾಚ್ ಯಾವಾಗ ಅದಾವ ಮತ್ತೆ ಎಲ್ಲಿ ಅದಾವ ಅಂತ ಒಂದೊಂದ್ ನೋಡ್ಕೊತ ಯಾರ ಮ್ಯಾಲ ಅದಾವ ಅಂತ ನೋಡ್ಕೊತ ಹೋಗೋಣ. ಫಸ್ಟ್ ನಮ್ ಇಂಡಿಯಾ ಮ್ಯಾಚ್ ಯಾವಾಗ ಅಂದ್ರೆ league match, T20 World Cup league match 8ನೇ ಫೆಬ್ರವರಿಗೆ USA ದವ್ರ ಜೋಡೆ ಅಹಮದಾಬಾದ್ ಸ್ಟೇಡಿಯಂ, ಅಂದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್ ಒಳಗೈತಿ. ಸೊ this is ಒಂಥರ ಅದು ಕ್ಯೂರಿಯಾಸಿಟಿ ಮ್ಯಾಚ್. ಅದಕ್ಕೆ USA team ಸ್ವಲ್ಪ ಭಾರಿ ಆಗ್ಲತ್ತಾರ ಈಗ. ನಮ್ ಇಂಡಿಯಾ ಟೀಮ್ ಅಂತೂ ನೆಕ್ಸ್ಟ್ ಲೆವೆಲ್ ಆಡ್ಲತ್ತಿ. ಸೊ ಇಂಡಿಯಾ ಅಮೆರಿಕ USA ಹೆಂಗಿರತ್ ಮ್ಯಾಚ್ ಅದ್ ನೋಡಕ್ ಬಾಳ್ ಕಾಯ್ಲತ್ತೀವಿ. ಸೊ ನೋಡು. ನೆಕ್ಸ್ಟ್ 12ನೇ ತಾರೀಕು ಫೆಬ್ರವರಿ ಅದ್ ನಡೀತಾ ಬರುದು ನಮೀಬಿಯಾದವ್ರ ನೋಡಿ. ಎಲ್ಲಂದ್ರ ಅದು ದೆಹಲಿ ಸ್ಟೇಡಿಯಂ. ಸೊ ನಮೀಬಿಯಾದವ್ರು ಗತಿ ನೋಡ್ರ ಪಾಪ ಅನ್ಸುತ್ತೆ. ಅದಕ್ಕೆ ಹೇಳಿಕೆಯಲ್ಲಿ ಡೆಲ್ಲಿ ಸ್ಟೇಡಿಯಂ ಬ್ಯಾಟಿಂಗ್ ಗ್ರೌಂಡ್. ಆತರ ನಮ್ಮ ಅಭಿಷೇಕ್ ಶರ್ಮಾ ಮತ್ತ ಸೂರ್ಯಕುಮಾರ್ ಅದಾವು, ಮತ್ತ ಅವ್ರ ಇವ್ರು ಯಾರಪ್ಪ ಗಿಲ್ಲ ಅವರೆಲ್ಲ ಹಾಕೊಂಡ್ ಡೆಲ್ಲಿ ಸ್ಟೇಡಿಯಂ ಬಡ್ಡಿ ಹತ್ರ ಹತ್ರ ತಡ್ಲಿಕ್ಕೆ ಯಾರು ಇರಂಗಿಲ್ಲ. ಸೊ ಅದಕ್ಕ ನಮೀಬಿಯಾದವ್ರ ಮೇಲೆ ಯಾಗ ಪರಿ ಕ್ರೂರವಾಗಿ ಆಡ್ತಾರ ತಗೊಳಕ್ ನಮ್ಮ ಇಂಡಿಯಾ ಟೀಮ್ನವ್ರು. ನೆಕ್ಸ್ಟ್ ನ 15ನೇ ತಾರೀಕು ಪಾಕಿಸ್ತಾನ್ ಮೇಲೆ ಕೊಲಂಬೋದಾಗ. ಅಂದ್ರೆ ಇದು ಹೆಂಗೈತಿ ಅಂದ್ರ ಒಂಥರ ಹೈಬ್ರಿಡ್ ಮಾಡಲ್ ಐತಿ. ಅಂದ್ರ ಅವ್ರ ನಮ್ಮ ನಾವ್ ಅವ್ರಲ್ಲಿ ಹೋದ್ರ ಅವ್ರಲ್ಲಿ ನಮ್ ಬರಲ್ಲ, ಹಿಂಗೈತಿ. ಅವ್ರ ಬರ್ಲಿಕ್ಕೆ ನಮಗೆ ಪರ್ಕ್ ಬೀಳಲ್ ಬಿಡ್ಕ್ರೆ. ಅಂದ್ರ ICC rule ಪ್ರಕಾರ ಏನೈತಿ, ಕೊಲಂಬೋದಾಗ ಇಬ್ಬರು ದೇಶ ನ್ಯೂಟ್ರಲ್ ವೆನ್ಯೂದಾಗ ಇಡ್ಬೇಕಂತ ಹೇಳಿ ಕೊಲಂಬೋದಾಗ ಇಟ್ಟಾರು. ಈ ಮ್ಯಾಚ್ ಏನೈತಿ ಶ್ರೀಲಂಕಾದಾಗ ಕೊಲಂಬೋದಾಗ ನಡೀತೈತಿ. ನಮಗ್ ಯಾವ ಪಿಚ್ ಕೊಟ್ರು ಪರ್ಕಿಲ್ಲ, ಯಾವ ದೇಶ ಕೊಟ್ರು ಪರ್ಕಿಲ್ಲ, ಯಾವ ದೇಶದ ಮೇಲೆ ಆಡ್ರು ಪರ್ಕಿಲ್ಲ. ಹೋಗ್ತಾ ಹೋಗ್ತಾ ಇರೋದು, ಹೊಡಿತಾ ಇರೋದು, ಸೋಲ್ತಾ ಇರೋದು, ಬರ್ತಾ ಇರೋದು, ಕಪ್ ತಗೊಂಡ್ ಬರ್ತಾ ಇರೋದು, ಇದೊಂದ ನಮಗ್ ಮ್ಯಾಟರ್ ಆಗೋದು. ಸೊ ಇವ್ರು ಕೊಟ್ರೆ ನಮ್ಗೇನಾಗಲ್ಲ. 15ನೇ ತಾರೀಕು ಪಾಕ್ ಮೇಲೆ ಆಡ್ತಾರೆ ನಮ್ಮ ಇಂಡಿಯಾ ಟೀಮ್ ನವರು. ಇದನ್ನ ಹೆಂಗಿರುತ್ತೆ ನೋಡೋಕ್ ಮ್ಯಾಚ್. ನೆಕ್ಸ್ಟ್ ನ 18ನೇ ತಾರೀಕ ಫೆಬ್ರವರಿ ಅದು ಬರ್ತಾ ಅದು ಆಡ್ತಾ ಇರೋದು ಇಂಡಿಯಾ ವರ್ಸಸ್ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ದವ್ರು ನಮ್ಮ ಇಂಡಿಯಾ, ನೆದರ್ಲ್ಯಾಂಡ್ ದವ್ರ ಜೋಡೆ ನಮ್ಮ ಇಂಡಿಯಾ ಟೀಮ್ ಅವರು ಆಡ್ತಾರೋ. ಏನಂದ್ರ ಮುಂಬೈನ ವಾಂಖೆಡೆ ಸ್ಟೇಡಿಯಂದಾಗ, ಮೋಸ್ಟ್ ಐಕಾನಿಕ್ ಸ್ಟೇಡಿಯಂ ಇಂಡಿಯಾದಾಗ ಅದು ವಾಂಖೆಡೆ ಸ್ಟೇಡಿಯಂ. ಸೊ ಇದು ಮ್ಯಾಚ್ ಹೆಂಗಿರ್ತೈತೆ ನೋಡ್ಬೇಕು ನೆದರ್ಲ್ಯಾಂಡ್ ದವ್ರ ಮೇಲೆ. ಸೊ ನೋಡುವ. ಇನ್ನ ಸೂಪರ್ 8 ವೆನ್ಯೂ ಬಂದವು ಯಾವ್ಯಾವಪ್ಪ ಅಂದ್ರೆ ಅದು 22 ಫೆಬ್ರವರಿ ಅಹಮದಾಬಾದ್ ನಾಗ ನಡೀತೈತಿ. ಮೋಸ್ಟ್ಲಿ ನಮ್ಮ ಇಂಡಿಯಾ ಟೀಮ್ ಪಕ್ಕ ಇರತೈತಿ ಇದ್ರೊಳಗ. ಆಮೇಲೆ 26 ಫೆಬ್ರವರಿ ಚೆನ್ನೈ ಒಳಗ, ಮತ್ತ 1 ಮಾರ್ಚ್ ಏನೈತಿ ಕೋಲ್ಕತ್ತಾದಾಗ. ಸೊ ಮಾರ್ಚ್ 8ಕ್ಕ ಫೈನಲ್ ಐತಿ T20 world cup. ಇದಾಗಿಂದ ಸೂಪರ್ 8, ಸೂಪರ್ 8 ಆಗಿಂದ ಸೂಪರ್ 4 ಅಂದ್ರ ಸೆಮಿ ಫೈನಲ್. ಸೆಮಿ ಫೈನಲ್ ದಾಗ ಯಾರು ಗೆಲ್ತಾರೋ ಟೂ ಟೀಮ್ ಕ್ವಾಲಿಫೈ ಫೈನಲ್ ಬರ್ತಾರೋ. ಸೊ ಅದೇನ್ ನಡೀತಿ ಮತ್ತ ಒಳ್ಳೆ ಅಹಮದಾಬಾದ್ ಸ್ಟೇಡಿಯಂ ನಡೆಯೋ ಎಲ್ಲಾ ಸಾಧ್ಯತೆ ಐತಿ. ಸೊ ನೋಡುವ ಏನಾಕತ್ತೆ. ಇಂಡಿಯಾ ಪಕ್ಕ ಎದಕ್ಕರೆ ಆಡೋ ಸ್ಟೈಲ್ ನೋಡ್ರ ಪಕ್ಕ ನಮ್ T20 team suit ಆಕತಿ. ಸೊ ನೋಡು, ಈ ಫಾರ್ಮೆಟ್ ನ ಯಾರು ಮುಂದೆ ಗೆಲ್ತಾರತ್ತೆ. ಏನೋ ಅಫಿಷಿಯಲ್ ಶೆಡ್ಯೂಲ್ ಬಂದಾಗ ಇದ್ ನೀವ್ ಆಯ್ತ್ರಿ, ಇದು ಹೇಳಿದ್ ಕರೆಕ್ಟ್ ಐತಿ. ಸೊ ಮತ್ತೆ ಹೋಗಿ ವಿಡಿಯೋ ಮಾಡುತ್ತೆ. ಸೊ ಇಷ್ಟ ಆಯ್ತಾ, ಈ ವಿಡಿಯೋ ಇಲ್ಲಿ ಮುಗಿಸೋಣ. ಹಿಂಗ ಇನ್ ಟೀಮ್ ಇಂಡಿಯಾ ಇನ್ಸೈಡ್ ರಿಪೋರ್ಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.